ನಾವು ಕೂಡ ಶಿಕ್ಷಕರೇ.
ಮರೆಯದಿರಿ ಮಾನ್ಯ ಸಚಿವರೇ,
ನಾವು ಕೂಡ ಶಿಕ್ಷಕರು.
ಮರೆಯದಿರಿ ಮಾನ್ಯ ಸಚಿವ.
ಪಲಾವ್ಗೆ
We want, we want, we want, we want. ನಮಗೂ ಬೇಕು ಗ್ಯಾರಂಟಿ, ಬೇಕೇ ಬೇಕು ಗ್ಯಾರಂಟಿ,
Directorate guarantee,
ಬೇಕು guarantee,
guarantee.
We want, we want. ಬರಲಿ. We want, we want, we want, we want, we want. ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಒಗ್ಗಟ್ಟಿರಲಿ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
We want, we want, we we want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯದ ವಸತಿ ಶಾಲಾ ನೌಕರರ ಸಂಘದ ಕಡೆಯಿಂದ ಇಲ್ಲೆಲ್ಲರೂ ಸೇರಿದ್ದಾರೆ. ಅವರ ಬೇಡಿಕೆ ಬಹಳ ನಿಖರವಾಗಿದೆ.
ರಾಜ್ಯಾಧ್ಯಕ್ಷ ಆರ್ ಎಸ್ I ರಾಜ್ಯಾಧ್ಯಕ್ಷ ರವೀಂದ್ರ ಸರ್ ಅವರು ವೇದಿಕೆಯ ಎಡಭಾಗಕ್ಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಪ್ರಾರಂಭವಾದ ಶಾಲೆಗಳನ್ನ ಬಹಳ ಕಷ್ಟ ಕಾಲದಲ್ಲಿ ಈ ಸಂಸ್ಥೆಗೆ ತಮ್ಮೆಲ್ಲ ಶಕ್ತಿಯನ್ನು ಕೊಟ್ಟು ಈ ಸಂಸ್ಥೆಯನ್ನು ಇಲ್ಲಿವರೆಗೆ ತಂದಿದ್ದಾರೆ. ಆದ್ರೆ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಮ್ಮ ಅಧಿಕಾರಿ ವರ್ಗಗಳಿರ್ಬೋದು, ಸರ್ಕಾರಗಳಾಗಿರಬಹುದು, ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ವಹಿಸಿದ್ರೆ ಈ ಸಮಸ್ಯೆ ಎಂದೋ ಬಗೆಹರಿದು ಹೋಗ್ತಿತ್ತಂತಕ್ಕಂಥ ಭಾವನೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತಂದ್ರೆ, ಈಗ ನೋಡಿ, ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಗಳನ್ನ ಈಗಾಗಲೇ ಸಪರೇಟ್ ಆಗಿ ಅವರಿಗೆ ಒಂದು ಆ, ಏನು ಡೈರೆಕ್ಟರೇಟ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ.
ಆರ್ ಎಸ್ I ರಾಜ್ಯಾಧ್ಯಕ್ಷರಂತ ರವಿಚಂದ್ರನ್ ಅವರು ವೇದಿಕೆ
ಆದ್ರೆ ಅದೇ ರೀತಿ ನಮ್ಮ ಉಳಿದಿರ್ತಕ್ಕಂತ ವಸತಿ ಶಾಲೆಗಳ ನೌಕರರಿಗೂ ಕೂಡ ಒಂದು ಸಪರೇಟ್ ಡೈರೆಕ್ಟರೇಟ್ ಮಾಡಿ ಒದಗಿಸಿದ್ರೆ, ಅವರನ್ನು ಕೂಡ on par with the government teachers ರೀತಿಯಲ್ಲಿ ನೋಡಿದ್ರೆ ಎಲ್ಲಾ ಫೆಸಿಲಿಟಿಯನ್ನ ಅವ್ರಿಗೆ ಕೊಡೋದು ಇವರಿಗೂ ಕೂಡ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇವರ ಬೇಡಿಕೆ ನ್ಯಾಯಬದ್ಧವಾಗಿದೆ. ತುಂಬಾ ವರ್ಷಗಳಿಂದ ಹೋರಾಡ್ತಾ ಇದ್ದಾರೆ. ಬಟ್ ಇವರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಒಳ್ಳೆ ರೀತಿಯ ಶಿಕ್ಷಣ, ಗುಣಮಟ್ಟದ ಶಿಕ್ಷಣವನ್ನ ಇವರು ಒದಗಿಸ್ತಾ ಇದ್ದಾರೆ. ಆದ್ರೂ ಕೂಡ ಇವರ ಬೇಡಿಕೆ ಈಡೇರದೆ ಈಡೇರದೆ ಇರ್ತಕ್ಕಂಥದ್ದು ಬಹಳ ವಿಷಾದದ ಸಂಗತಿ. ಹೀಗಾಗಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪ ಸಾಹೇಬರಲ್ಲಿ ನಾನು ಈ ಗಮನಕ್ಕೆ ತರ್ತೀನಿ. ಈ ವಿಚಾರವನ್ನ ತಂದು ಅವರಿಗೆ ನಾನು ಕೂಡ ಇವ್ರ ಪರವಾಗಿ ಮನವಿ ಮಾಡಿ ಈ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯ ಮಾಡ್ತೇನೆ ನನ್ನ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಸರ್, ಅವರು ವಸತಿ, ನಮ್ಗೆ ವಸತಿ ಅಲ್ಲೇ ಕೊಡ್ಬೇಕು ಅನ್ನುವಂತ ಮಾತ್ರ ಮಾಡ್ತಾರೆ. ಅಂದ್ರೆ ಉಚಿತವಾಗಿ ವಸತಿ ಅಂದ್ರೆ ಅಲ್ಲಿ ಅವರು ಅದರಲ್ಲಿ ಸಂಬಳದಲ್ಲೇ ಕಟ್ ಮಾಡ್ಕೊಡ್ತಾರೆ ಅಂತ.
ಹೌದು, ಟೆನ್ ಪರ್ಸೆಂಟ್ ಏನು ಇದ್ ಮಾಡ್ತಾ ಇದ್ದಾರಲ್ಲ, ಆ ವಿಚಾರವಾಗಿ ಅವ್ರು ಈಗಾಗಲೇ ಎಚ್ ಆರ್ ಎ ಕಟ್ ಮಾಡ್ತಕ್ಕಂಥ ವಿಚಾರವನ್ನ ನನ್ನ ಗಮನಕ್ಕೆ ತಂದಿದ್ದಾರೆ.
ಆ, ಈ ಅಸೋಸಿಯೇಷನ್ನಿನ ಅಧ್ಯಕ್ಷರುಗಳು ಜಿಲ್ಲಾವಾರು, ನಮ್ಮ ವಿಶೇಷವಾಗಿ ನಾನು ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಸ ಮಾಡುವಾಗ ಅಲ್ಲಿಯ ಪದಾಧಿಕಾರಿಗಳೆಲ್ಲರೂ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ಅದನ್ನ ಮಾನ್ಯ ಸಚಿವರಿಗೆ ಒತ್ತಾಯಿಸಿ ಆ ಬೇಡಿಕೆಯನ್ನು ಈಡೇರಿಸುವಂತೆ ನಾನು ಒತ್ತಡವನ್ನು ಹಾಕ್ತೇನೆ ನನ್ನ ಮಾತು.
ಇಪ್ಪತ್ತೈದು ಶಾಲೆಗಳು ಕ್ರೈಸ್ ಅಂಡರ್ ಅಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ಈ ತರ ಬೇರೆ ಬೇರೆ ಹೆಸರಿನಲ್ಲಿ ವಸತಿ ಸಹಿತ ಶಾಲೆ ಶಾಲೆಗಳು ನಡೀತಾ ಇವೆ. ಇಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅಂದ್ರೆ, ನಮ್ಮ ಜೊತೆನೆ ಇದ್ದಂತ ಅಲ್ಪಸಂಖ್ಯಾತ ವಸತಿ ಶಾಲೆಗಳನ್ನ ಡೈರೆಕ್ಟರೇಟ್ ಅನ್ನ ರಚನೆ ಮಾಡಿ ಅಲ್ಲಿ ವಿಲೀನ ಮಾಡಿರ್ತಾರೆ. ಇದರಿಂದ ವಸತಿ ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಶಿಕ್ಷಕರಿಗೆ ಎಲ್ಲಾ ಸರ್ಕಾರಿ ಸೌಲಭ್ಯಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ಅದೇ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ನಾವು ಮೊರಾರ್ಜಿ ದೇಸಾಯಿ ಕ್ರೈಸ್ ಅಂಡರ್ ಅಲ್ಲಿ ಇರುವಂತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಶಿಕ್ಷಕರಿಗಾಗ್ಲಿ ನೌಕರರಿಗಾಗ್ಲಿ ಸಂಬಳ ಒಂದು ಬಿಟ್ಟರೆ ಬೇರೆ ಯಾವುದೇ ಒಂದು ವಿಶೇಷವಾದ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಸೊ ಅದರಿಂದ ನಾವು ಬೇಸತ್ತಿದ್ದೇವೆ. ಹದಿಮೂರು ವರ್ಷದಿಂದ ಬಹಳ ಕಷ್ಟಪಟ್ಟಿದ್ದೇವೆ. ಎರಡ್ನೂರಕ್ಕಿಂತ ಹೆಚ್ಚು ನಮ್ಮ ನೌಕರರು ಮರಣ ಹೊಂದಿದ್ದಾರೆ. ಅವರಿಗೆ ಸರ್ಕಾರದಿಂದ ಏನೂ ಕೂಡ ಸಿಕ್ಕಿಲ್ಲ. ಈಗ ಇತ್ತೀಚೆಗೆ ನಮ್ಮ ಇಲಾಖೆಯಲ್ಲಿ ರಿಟೈರ್ಡ್ ಆದಂತ ಪ್ರಾಂಶುಪಾಲರುಗಳು ಬರೀ ತಿಂಗಳಿಗೆ ಎರಡೂವರೆ ಸಾವಿರಗಳಷ್ಟು ಪೆನ್ಷನ್ ಅನ್ನ ಮಾತ್ರ ಪಡೀತಾ ಇದ್ದಾರೆ ಎನ್ ಪಿ ಎಸ್ ನಿಂದ. ಇದು ನಮ್ಮ ಒಂದು ಅವರ ಒಂದು ಔಷಧಿ ವೆಚ್ಚ ಕೂಡ ಆಗಲ್ಲ. ಹಾಗಾಗಿ ಮತ್ತು ನಮಗೆ ಯಾವುದೇ ಒಂದು ಮೆಡಿಕಲ್ ಸೌಲಭ್ಯ ಕೂಡ ಇಲ್ಲ. ಇದರಿಂದ ನಮ್ಗೆ ಯಾವ್ದಾದ್ರು ಒಂದು ಮಾರಣಾಂತಿಕ ಕಾಯಿಲೆ ಆಯ್ತು ಅಥವಾ ನಮ್ಮ ಅವಲಂಬಿತ ಆ ನಮ್ಮ ಅವಲಂಬಿತರಿಗೆ ಏನಾದ್ರೂ ಒಂದು ಕಾಯಿಲೆ ಬಂತು ಅಂದ್ರೆ ಅದು ಕೂಡ ನಮ್ಮಲ್ಲಿ ಭರಿಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾವು ಬಹಳ ಬಹಳ ಕಷ್ಟಪಟ್ಟಿದ್ದೇವೆ. ಇಪ್ಪತ್ನಾಲ್ಕು ತಾಸು ಮಕ್ಕಳ ಜೊತೆ ಇರ್ತೇವೆ, ವಿಶೇಷ ತರಗತಿಗಳನ್ನ ಮಾಡ್ತೇವೆ, ಎಲ್ಲಾ ರೀತಿಯಿಂದ ಕಷ್ಟಪಟ್ಟು ನಾವು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ತಂದು ಕೊಟ್ಟಿದ್ದೇವೆ. ನೀವು ನೋಡಿರ್ಬೋದು, ಶಿಕ್ಷಣ ಇಲಾಖೆಗಿಂತ ನಾವು ಹೆಚ್ಚಿನ ಒಂದು ರಿಸಲ್ಟ್ ಅನ್ನ ಕೊಟ್ಟಿದ್ದೇವೆ. ಈ ಸಲ ತೊಂಬತ್ತೊಂದು ಶೇಕಡರಷ್ಟು ಉತ್ತಮವಾದ ಒಂದು ರಿಸಲ್ಟ್ ಅನ್ನ ಕೊಟ್ಟಿದ್ದೇವೆ. ಆದ್ರೂ ಕೂಡ ನಮ್ಗೆ ತಾರತಮ್ಯ ಆಗ್ತಿದೆ. ನಮ್ಗೆ ಯಾವುದೇ ಒಂದು ಆ ವಿಶೇಷವಾದ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಯಾವುದೇ ಒಂದು ಸವಲತ್ತುಗಳನ್ನ ಕೊಡ್ಲು ಕೇಳಿದ್ರು ಕೂಡ ನೀವು ಸರ್ಕಾರದ ಸರಕ ಬೋರ್ಡ್ ಅಂಡ್ ಕಾರ್ಪೊರೇಷನ್ ನೌಕರರು, ಹಾಗಾಗಿ ನಿಮಗೆ ಈ ಸೌಲಭ್ಯ ಕೊಡಲು ಬರುವುದಿಲ್ಲ, ಈ ರೀತಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೇಡಿಕೆ, ಪ್ರಮುಖ ಬೇಡಿಕೆ, ನಮ್ಮನ್ನು ಕೂಡ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಿ ನಮ್ಮ ಶಾಲೆಗಳನ್ನ ಎಲ್ಲ ಆ ಒಂದು ಡೈರೆಕ್ಟರೇಟ್ ಅಂತ ಒಂದು ವಸತಿ ಶಿಕ್ಷಣ ನಿರ್ದೇಶನಾಲಯ ಅಂತ ಒಂದನ್ನ ರಚನೆ ಮಾಡಿ ಅದಕ್ಕೆ ಎಲ್ಲಾ ಶಾಲೆಗಳನ್ನ ತಂದು ನಮಗೆ ಎಲ್ಲಾ ಸರ್ಕಾರಿ ಸೌಲಭ್ಯಗಳನ್ನ ನೀಡ್ಬೇಕು ಎಂದು ನಾವು ಸರ್ಕಾರದಲ್ಲಿ ಅಳಲನ್ನ ಕೇಳ್ಕೊಳ್ತಾ ಇದ್ದೇವೆ. ಸೊ ಇದನ್ನ ನಾವು ಎಲ್ಲರೂ ಇಲ್ಲಿ ಇವತ್ತಿಗೆ ತುಂಬಾ ಜನ ಎಲ್ಲ ರಾಜ್ಯಾದ್ಯಂತ ಎಲ್ಲರೂ ಬಂದಿದ್ದಾರೆ. ಸೊ ನಾವು ಅದನ್ನ ನಾವು ಹೊರಗಾಕ್ತಾ ಇದ್ದೇವೆ. ಸೊ ನಾವು ಈಗ ಇವತ್ತು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ನಾಳೆ ಕೂಡ ಮಾಡ್ತೇವೆ, ನಾಡ್ದು ಕೂಡ ಸಾಧ್ಯ ಆದ್ರೆ ಮಾಡ್ತೇವೆ. ಇದು ನಮ್ಗೆ ಯಾವುದೇ ಕೂಡ ಆದೇಶಗಳು ಬಂದಿಲ್ಲ ಅಂದ್ರೆ ನಾವು ಇನ್ನು ಮುಂದೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಮತ್ತು ಇನ್ನು ಜೋರಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಇದನ್ನ ಹೋರಾಟ ಮಾಡ್ಲಿಕ್ಕೆ ಈಗಾಗಲೇ ತಯಾರು ಮಾಡ್ಕೊಂಡಿದ್ದೇವೆ. ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಇದನ್ನ ಮಾಹಿತಿಯನ್ನ ತಿಳಿಸಿದ್ದೇವೆ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕ ನಮ್ಮ ಸಮಾಜ ಕಲ್ಯಾಣ ಸಚಿವರು ಹಾಗೆ ಈ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಳಲನ್ನ ಕೇಳ್ಕೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಸಮಸ್ತ ಎಲ್ಲ ನೌಕರರ ಪರವಾಗಿ ಎಲ್ಲರಲ್ಲೂ ಬೇಡ್ಕೊಳ್ತೇನೆ. ಧನ್ಯವಾದಗಳು.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊನ್ನೆ ಪ್ರೆಸ್ ಮೀಟ್ ನಲ್ಲಿ ಮಾಡಿ ಏನ್ ವಿಷಯ ಹೇಳಿದ್ವಿ, ಹಾಗೆಲ್ಲ ತಮ್ಮ ಆಗಮಿಸಿದ್ರಿ, ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿಗೂ ಬಂದಿದ್ರಿ. ನಿಮಗೆ ನಾವು ಎಲ್ಲರ ಪರಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಏನು ನಮ್ಮ ರಾಜ್ಯದಾದ್ಯಂತ ಕ್ರೈಸ್ ಅನ್ನೋ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಸಮಾಜ ಕಲ್ಯಾಣ ಇಲಾಖೆ ಅಂಡರಲ್ಲಿ ನಡೀತಾ ಇದೆ. ಇದರ ಅಂಡರಲ್ಲಿ ಎಂಟುನೂರಕ್ಕೂ ಹೆಚ್ಚು ವಸತಿ ಶಾಲಾ ಕಾಲೇಜುಗಳು ಬರ್ತವೆ. ಇದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಸಿಬ್ಬಂದಿಗಳಿದ್ದಾರೆ. ಅದರಲ್ಲಿ ನಾವು ಆರು ಸಾವಿರದ ಎಂಟುನೂರು ಜನ ಕಾಯಂ ನೌಕರರಿದ್ದೇವೆ. ನಮ್ಮ ಸಂಸ್ಥೆ ಅನ್ನೋದು ಒಂದು ಬೈಲ ಪ್ರಕಾರ ಆಗಿರುವಂತಹ ಒಂದು ಸೊಸೈಟಿ. ಆ ಸೊಸೈಟಿಯಲ್ಲಿ ಬರುವಂತವ್ರು ಸಂಘದ ನೌಕರರಾಗ್ತಿರೋ ವಿನಃ ಸರ್ಕಾರಿ ನೌಕರ ಆಗಲ್ಲ. ಸರ್ಕಾರಿ ನೌಕರರಾಗದ ಕಾರಣ ನಮ್ಗೆ ಹಲವಾರು ಸರ್ಕಾರಿ ಸವಲತ್ತುಗಳು ನಮ್ಗೆ ವಂಚಿತಗೊಂಡಿದ್ದೇವೆ. ಸೊ ವೇತನ ಸರಿಸಮಾನವಾಗಿದೆ, ವೇತನ ಸಿಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮಷ್ಟೇ ಕೆಲಸ ಮಾಡುವಂತಹ ಇನ್ನಿತರ ಇಲಾಖಾ ನೌಕರ ಮಿತ್ರಗಳಿಗೆ ಹೋಲಿಸ್ಕೊಂಡಾಗ ನಮಗೆ ಸಿಗ್ತಿರುವಂತಹ ಸವಲತ್ತುಗಳು ಬಹಳ ಕಡಿಮೆ ಇದೆ. ಅದರಲ್ಲೂ ಪ್ರಮುಖವಾಗಿ ಏನು ನಿರ್ದೇಶನ ಅನ್ನೋದು ಮಾಡಿಕೊಟ್ರೆ ಅವೆಲ್ಲ ಬೇಡಿಕೆಗಳು ಈಡೇರ್ತವೆ. ಡೈರೆಕ್ಟರೇಟ್ ಮಾಡೋದ್ರಿಂದ ಮಕ್ಕಳುಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಎಲ್ಲ ಅನ್ನೋದಕ್ಕಿಂತ ಜೊತೆಗೆ ನಾವು ಸಹ ಸರ್ಕಾರಿ ನೌಕರಾಗ್ತೇವೆ. ನಮ್ಮ ಕುಟುಂಬಗಳು, ನಮ್ಮ ನಂಬಿರುವಂತವ್ರು ಬದು ನೆಮ್ಮದಿಯಾಗಿ ಬದುಕ್ತಾರೆ. ನಮ್ಮ ಉದಾಹರಣೆಗೆ ನಾನು ಇವತ್ತೇನಾದ್ರು ಆಗೋದ್ ಬೇಡ, ಅಕಾಲಿಕ ಮರಣವನ್ನು ಹೊಂದಿದ್ರೆ ನನ್ನ ಕುಟುಂಬಕ್ಕೆ ಏನೂ ಇಲ್ಲ. ಐದು ಲಕ್ಷ ರೂಪಾಯಿಗಳನ್ನ ನಾವೆಲ್ಲ ಫೈಟ್ ಮಾಡೋ ನಿಮಿತ್ತ ಸರ್ಕಾರ ಇಡಿಗಂಟು ರೂಪದಲ್ಲಿ ಕೊಡ್ತಾ ಇದೆ. ಅದನ್ನು ಇಪ್ಪತ್ತು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೇವೆ. ತದನಂತರ ಏನಾದ್ರೂ ನಾನು ಇವತ್ತೊಂದು ವೇಳೆ ನನಗೆ ಅಥವಾ ನಮ್ಮ ಯಾರಾದ್ರೂ ಸಿಬ್ಬಂದಿಗಳಿಗೆ, ನಮ್ಮ ನೌಕರರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಕ್ಯಾನ್ಸರ್ ಆಯ್ತು, ಮನ್ ಮತ್ತಿತರ ಏಳು ಕಾಯಿಲೆಗಳಿಗೆ ಏನಾದ್ರು ಆದ್ರೆ ಜ್ಯೋತಿ ಸಂಜೀವನಿ ಯೋಜನೆ ಅಂತ ಒಂದಿತ್ತು. ಈಗ ಸರ್ಕಾರ ಆಲ್ರೆಡಿ ಅದನ್ನ ಆರೋಗ್ಯ ಸಂಜೀವನಿ ಅಂತ ಮಾಡಿದೆ. ನಮ್ಗೆ ಆ ಸ್ಕೀಮ್ ಇಲ್ಲ, ದಯಮಾಡಿ ಅದನ್ನ ಹೊರಗೊಡಿ ಅಂತ ಹೇಳಿದ್ವಿ. ಇದ್ರ ಬಗ್ಗೆ ಮಾನ್ಯ ಸಚಿವರು ಕಳೆದ ವರ್ಷದಲ್ಲಿ ಒಪ್ಪಿದ್ರು, ಆದೇಶವನ್ನು ಮಾಡಿದ್ರು, ಆದ್ರೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಅದನ್ನ ಮಾಡ್ಕೊಡಿ ಅಂತ ಹೇಳಿ ವಿನಂತಿ ಮಾಡಿದ್ದೇವೆ. ನಂತರ ಎಚ್ ಆರ್ ಎ ಫ್ರೀ ಅನ್ನೋ ಒಂದು ವಿಚಾರ ಏನು ಅಂತಂದ್ರೆ, ವಸತಿ ಶಿಕ್ಷಣ ಶಾಲೆಗಳು ಏನಿದಾವೆ ಅಲ್ಲಿ ಕಡ್ಡಾಯವಾಗಿ ನಾವು ಇರಲೇಬೇಕು ಅನ್ನೋ ಒಂದು ಆದೇಶ ಇದೆ. ಬೇರೆ ಇಲಾಖೆಯಲ್ಲಿ ಏನಾದ್ರು ನೀವು ಇರ್ಬೋದು ಬಿಡ್ಬೋದು, ನೀವು ಒತ್ತಡ ಮಾಡಲ್ಲ. ನನ್ ಕ್ವಾರ್ಟರ್ಸ್ ಬೇಡ ಸರ್ ಅಂದ್ರೆ ನಾನು ಅಪೂರ್ಣ ಮಾಡ್ತಾನೆ. ಸೊ ಇಲ್ಲಿ ಅವರೇ ಇರ್ಬೇಕು ಅಂತ ಹೇಳಿದ್ರಿಂದ ನಮ್ಮ ಡಿ ಪಿ ಆರ್ ಅಲ್ಲಿ ಒಂದು ಅಧಿನಿಯಮ ಇದೆ, ಅದ್ರ ಪ್ರಕಾರ ಫ್ರೀ ಅನ್ನು ಮಾಡ್ಕೊಡ್ಬೇಕು ಅಂತ ವಿನಂತಿಯನ್ನ ಮಾಡಿದ್ದೇವೆ. ನಂತರ ಟೆನ್ ಪರ್ಸೆಂಟ್ ಅಲಯನ್ಸ್ ಅಂತ ಕೇಳ್ತಿದೀವಿ. ಹೆಚ್ಚು ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ ನವೋದಯ ಮಾದರಿಯಲ್ಲಿ ಇದೆ, ಅವರು ನಮಗೆ ಕರ್ತವ್ಯ ನಿರ್ವಹಿಸ್ತಾರೆ. ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರವರೆಗೂ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮೆಲ್ಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸವನ್ನು ಮಾಡ್ಬೇಕಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಅದೊಂದು ಹತ್ತು ಪರ್ಸೆಂಟ್ ಹೆಚ್ಚುವರಿ ಭತ್ಯೆಯನ್ನು ಕೊಟ್ರೆ ನಮ್ಗೆ ಇನ್ನೂ ಹೆಚ್ಚು ಪುಷ್ಟಿದಾಯಕ ಆಗುತ್ತೆ. ಈ ಹಂಗಾಗಿ ಈ ನಾಲ್ಕು ಬೇಡಿಕೆಗಳು ಪ್ರಮುಖವಾದವು. ಇವುಗಳನ್ನು ಈಡೇರಿಸಬೇಕಿಂತ ಹೆಚ್ಚಾಗಿ ಡೈರೆಕ್ಟರೇಟ್ ಒಂದಂತ ಒಂದು ಮಾಡ್ಬಿಟ್ರೆ ನಾವು ಒಂದು ಸ್ಟ್ರೀಮ್ ಲೈನ್ ಬರ್ತವೆ, ಎಲ್ಲವೂ ತಾನಾಗಿ ಬರ್ತದೆ. ಈ ಐದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಸುಮಾರು ಹದಿಮೂರು ವರ್ಷಗಳನ್ನು ನಾವು ಘನ ಸರ್ಕಾರವನ್ನು ವಿನಂತಿ ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷದಲ್ಲೂ ಸಹ ಈ ತರ ನಾವು ಸಂವಿಧಾನಾತ್ಮಕ ಸತ್ಯಾಗ್ರಹದ ಮಾಹಿತಿಯನ್ನು ಕೊಟ್ಟಾಗ ಮಾನ್ಯ ಸಚಿವರು ಕರೆದು ಸಭೆಯನ್ನು ಮಾಡಿದ್ರು. ಅಲ್ಲಿ ಆ ಸಹಾನುಭೂತಿಯಿಂದ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ಬಂದಿದ್ವಿ. ಆಗ ಯಾವುದು ಸಹ ಇಂಪ್ಲಿಮೆಂಟೇಷನ್ ಆಗಿಲ್ಲ, ಆದೇಶ ಆಗಿದ್ರು ಸಹ. ಈಗ ಮತ್ತೊಮ್ಮೆ ನಾವು ನಿರಂತರ ಒಂದೂವರೆ ವರ್ಷಗಳ ಮನವಿಯನ್ನು ಕೊಡ್ತಾ ಬಂದ್ವಿ. ಈಗ ಈ ಆ ಯಾವುದೇ ಬ- ಬೇಡಿಕೆಗಳು ಸ್ಪಂದಿಸ್ತಾ ಇರೋ ಕಾರಣದಿಂದ ನಾವು ಈ ತಿಂಗಳು ಇಪ್ಪತ್ತಾರನ ಇವತ್ತಿನಿಂದ ಮಾಡ್ತೀವಿ ಅಂತ ಹೇಳಿ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ನಾವು ಸರ್ಕಾರಕ್ಕೆ ನೋಟಿಸ್ ಅನ್ನು ಕೊಟ್ವಿ. ಆಗ ನಮಗೆ ಗೌರವ ಕೊಟ್ಟಂತಹ ಮಾನ್ಯ ಸಚಿವರು ಹತ್ತೊಂಬತ್ತನೇ ತಾರೀಕು ಸ- ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ಬಹಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ನಾನು ಅಲ್ಲಿ ಹೇಳಿ ನಾವು ಆಗ ಅವ್ರಿಗೆ ಸಭೆ ಮುಗಿದ ನಂತರ ಮಾನ್ಯ ಸಚಿವರಿಗೂ ಭೇಟಿಯಾಗಿ ಕೇಳಿದೆ, ಸರ್, ನಾವು ಈ ತರ ಹೋರಾಟ ಹಮ್ಮಿಕೊಂಡ್ಬಿಟ್ಟಿದೀವಿ, ತಾವು ದಯಮಾಡಿ ತಮ್ಮ ಕೈಲಿಂದ ಆಗುವಂತವು ನೀವು ಮಾಡ್ಕೊಡ್ರಿ. ಆ, ಮೂರು ಬೇಡಿಕೆಗಳು ಆಗುವಂತವು ಇದಾವೆ, ಅವನ್ನ ನಿರ್ವಹಿಸ್ಕೊಡ್ರಿ. ಒಬ್ಬರು ಹಾರ್ಟ್ ಅಟ್ಯಾಕ್ ತೀರೋದ್ರಂತೆ. ನಮ್ಗೆ ಕಣ್ಣು ನೀರು ಬರ್ತವೆ ಸರ್, ನಮ್ಮ ಸತ್ತದ್ದರ ಮನೆಗಳಿಗೆ ಭೇಟಿ ಕೊಡಕ್ಕಾಗಲ್ಲ ನಾವು ಅಧ್ಯಕ್ಷ ಅಂತ ಹೇಳಿ ಅಂತ ಸ್ಥಿತಿ ಇದೆ. ಆ ಸರ್ ಇರ್ಲಿ, ಆ ಮಾನ್ಯ ಸಚಿವರು ಒಪ್ಪಿದ್ರು. ಆದ್ರೆ ಡೈರೆಕ್ಟರೇಟ್ ಮತ್ತೆ ಟೆನ್ ಪರ್ಸೆಂಟ್ ಅಲಯನ್ಸ್ ಅನ್ನೋದು ಒಂದು ಕಷ್ಟಕರವಾದಂತ ವಿಚಾರ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಳಿ ಒಂದು ನಿಯೋಗ ಮಾಡಿ ಅಥವಾ ರಾಜ್ಯ ಮುಖ್ಯ ಕಾರ್ಯದರ್ಶಿ ನಾಯಕತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅಂತ ವಿನಂತಿ ಮಾಡಿದ್ದೇನೆ. ಇನ್ನು ಮೂರು ಬೇಡಿಕೆಗಳೇನಿದೆ ಅವನು ಮಾನ್ಯ ಸಚಿವರು ಒಪ್ಪಿದ್ರೆ ಅದನ್ನ ಆದೇಶವನ್ನು ಮಾಡ್ಕೊಡ್ಬೋದು. ಒಪ್ಪಿದ್ರು. ಮಾನ್ಯ ಅಧಿಕಾರಿಗಳಲ್ಲಿ ನಾನು ಹೋಗಿ ಕೇಳಿದೆ, ಮ- ಸಚಿವರು ಒಪ್ಪಿದ್ದಾರೆ, ಆದೇಶವನ್ನು ಮಾಡ್ಕೊಡಿ ಅಂತ ಹೇಳಿ. ಅವ್ರು ಇಷ್ಟು ಇಪ್ಪತ್ತೈದರೊಳಗೆ ಆಗಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಹಾಗಾಗಿ ಹಂಗಾಗಿ ನೋಟಿಸ್ ಆಗ್ಲೇ ಕೊಟ್ಟಿದ್ರಿಂದ, ಈ ವಿಚಾರ ತಿಳಿಸಿದ್ರಿಂದ ಇವತ್ತು ಹೋರಾಟ ನಂಬ್ಕೊಂಡಿದ್ದೇವೆ. ಇವತ್ತು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಸರ್ಕಾರ, ಕನ್ನಡ ಸರ್ಕಾರ ಸರ್ಕಾರಿ ಆದೇಶಗಳನ್ನು ಮಾಡಿಕೊಟ್ರೆ, ಬೇಡಿಕೆಗಳು ಐದು ಬೇಡಿಕೆಗಳಿಗೆ ಒಂದು ಸ್ಪಷ್ಟನೆ ಕೊಟ್ಟು ಒಂದು ಲಿಖಿತ ಆದೇಶವನ್ನು ಕೊಟ್ರೆ ನಾವು ಹೋರಾಟದಿಂದ ಹಿಂದೆ ಸರಿತೀವಿ. ಇಲ್ಲಾಂದ್ರೆ ನಾಳೆ ಸಹ ನಮ್ಮ ಹೋರಾಟ ಮುಂದುವರಿಯುತ್ತೆ, ನಾಡಿದ್ದು ಮುಂದುವರಿಯುತ್ತೆ. ಈ ಮೂರು ದಿನಗಳ ಕಾಲ ಪೊಲೀಸ್ ಪರ್ಮಿಷನ್ ನಂತರ, ಮೂರು ದಿನಗಳ ಮುಗಿದ ನಂತರ ನಾವು ಆಗ್ಲೂ ಬೇಡಿಕೆ ಇರಲಿಲ್ಲ ಅಂತಂದ್ರೆ ಮುಂದಿನ ಗುರುವಾರ ಶಾಲೆಗಳು ಓಪನ್ ಆಗ್ತದೆ ಬೇಸಿಗೆ ರಜೆ ನಂತರ. ಅಂದು ನಾವು ಆ, ಕಪ್ಪು ಪಟ್ಟಿ ಧರಿಸಿ ಶಾಲೆಗಳಿಗೆ ಹಾಜರಾಗ್ತೇವೆ. ಈ ಮೂವತ್ತನೇ ತಾರೀಕಿನಂದು ಆ, ಕ- ಕರ್ತವ್ಯಕ್ಕೆ ಹಾಜರಾಗ್ತವೆ, ಆ, ಶಾಲೆಗೆ ಹಾಜರಾಗ್ತವೆ, ಕರ್ತವ್ಯ ನಿರ್ವಹಿಸಲ್ಲ ಅಂತ ಹೇಳಿ ಮೌನ ಅಸಹಕಾರವನ್ನ ತೋರಿಸ್ತೇವೆ. ಮೂವತ್ತ ಒಂದರಂದು ಇಡೀ ಜಿಲ್ಲೆಯಾದ್ಯಂತ ರ್ಯಾಲಿ ಮುಖಾಂತರ ನಾವು ಒಂದು ಗ- ಜಿಲ್ಲಾ ಕೇಂದ್ರದಿಂದ ಇಡೀ ಡಿ ಸಿ ಆಫೀಸ್ಗೆ ಹೋಗಿ ಮನವಿಯನ್ನು ಕೊಡ್ತೇವೆ. ಎರಡು ಅಷ್ಟು ಆಗ್ಲಿಲ್ಲ ಅಂದ್ರೆ ಎರಡನೇ ತಾರೀಕೊಂದು ಎಲ್ಲಾ ಶಾಲಾ ಮುಂಭಾಗದಲ್ಲಿ ಅಥವಾ ಡಿ ಸಿ ಆಫೀಸ್ ಅವರ ಮುಂಭಾಗದಲ್ಲಿ ನಾವು ದೊಡ್ಡ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ, ಈ ಅಲ್ಲಿವರೆಗೂ ಸರ್ ಕರ್ನಾಟಕ ಸರ್ಕಾರ ಅವಕಾಶ ಮಾಡಿಕೊಡಲ್ಲ ಅಂತ ಭಾವಿಸಿದ್ದೇವೆ. ಯಾಕಂದ್ರೆ ಮಾನ್ಯ ಸಚಿವರು, ಮಾನ್ಯ ಅಧಿಕಾರಿಗಳು ತುಂಬಾ ಸೌಹೃದಯಂತವರು, ನಮ್ಮ ಬೇಡಿಕೆಗಳನ್ನ ಸ್ಪಂದಿಸುವಂತವ್ರು. ಹಾಗಾಗಿ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ ಅನ್ನೋ ಭರವಸೆ ನಮಗಿದೆ. ಆ ತ- ಅವಕಾಶ ಮಾಡಿಕೊಳ್ಳಿ ಅಂತ ಭಾವಿಸ್ತಿದ್ದೀವಿ. ಈ ವಿಚಾರವನ್ನ ನಾವು ಹೆಚ್ಚು ಪ್ರಸಾರ ಮಾಡಬೇಕಾಗಿ ವಿನಂತಿ. ಧನ್ಯವಾದಗಳು.
ನಾನು ಕ್ರೈಸ್ತ ನೌಕರರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಸರ್. ನಾನು ಕ್ರೈಸ್ ಅನ್ನೋದು ಸಮಾಜದಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗಿರುವಂತ ಅತ್ಯಂತ ಹಿಂದುಳಿದ ಸಮಾಜದ ಕೆಳಸ್ತರದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದಿಕ್ಕೆ ಘನ ಸರ್ಕಾರ ಬಹಳ ಉದಾತ್ತವಾದಂತ ಒಂದು ಭವಿಷ್ಯದ ಚಿಂತನೆಗಳನ್ನ ಇಟ್ಟುಕೊಂಡು ಆರಂಭ ಆಗಿರುವಂತ ಸಂಸ್ಥೆ ಸರ್. ಆ ಸಂಸ್ಥೆಯ ಸಮಾಜದ ಕೆಳಸ್ತರದ ಮಕ್ಕಳನ್ನ ಮೇಲಕ್ಕೆತ್ತೋ ಕೆಲಸವನ್ನ, ಅವ್ರಿಗೆ ಮಾರ್ಗದರ್ಶನ ಮಾಡೋ ಕೆಲಸವನ್ನ ನಮ್ಮೆಲ್ಲ ಶಿಕ್ಷಕ ಬಂಧುಗಳು, ನಮ್ಮೆಲ್ಲ ಕ್ರೈಸ್ ಕಾಯಂ ನೌಕರ ಬಂಧುಗಳು ಆ ಒಂದು ಜವಾಬ್ದಾರಿನ ವಹಿಸ್ಕೊಂಡಿದೀವಿ ಸರ್. ನಾವು ನಮ್ಮ ಈ ಹೋರಾಟ ಸರ್ಕಾರದ ವಿರುದ್ಧ ಇಲ್ಲ ಸರ್. ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮಾನ್ಯ ಸರ್ಕಾರದಲ್ಲಿ ಮನವಿ ಮಾಡೋದಕ್ಕೋಸ್ಕರ ಈ ಒಂದು ಮುಷ್ಕರವನ್ನ, ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮೆಲ್ಲ ನೌಕರರ ಬಂಧುಗಳ ಹೋರಾಟದ ಜೊತೆ ನಮ್ಮ ಒಕ್ಕೂಟ ನಿಂತಿದೆ ಸರ್. ಈ ಹೋರಾಟ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಭಾವಿಸಬಾರ್ದು ಸರ್. ಈ ಒಂದು ಕೆಳಸ್ತರದ ಮಕ್ಕಳ ಶಿಕ್ಷಣಕ್ಕೆ ಕಟಿಬದ್ಧರಾಗಿರುವಂತ ನೌಕರರುಗಳ ಮೇಲೆ ಯಾಕೆ ಸರ್ ತಾರತಮ್ಯ? ಅವರ ಒಂದು ಸಂತೃಪ್ತ ಸೌಲಭ್ಯಗಳು ಅವ್ರಿಗೆ ಸಿಗಲಿಲ್ಲ ಅಂದ್ರೆ ನೌಕರರುಗಳು ಹೇಗೆ ಸಂತೃಪ್ತಿಯಿಂದ ಕರ್ತವ್ಯ ನಿರ್ವಹಿಸೋದಕ್ಕೆ ಸಾಧ್ಯ? ಈಗಾಗಲೇ ನಮ್ಮೆಲ್ಲ ಪದಾಧಿಕಾರಿಗಳು ಮಾತಾಡ್ಬೇಕಾದ್ರೆ ಈ ವಿಚಾರ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಸರ್ ಶಾಲೆಗಳಿಗೋಸ್ಕರ ನಾವು ದುಡಿತಾ ಇದ್ದೀವಿ. ಶಾಲೆಗಳನ್ನ ಬಿಟ್ಟು ಈಚೆಗೆ ಬರೋ ಹಾಗಿಲ್ಲ. ಶಾಲಾ ಆವರಣದಲ್ಲೇ ಇರುವಂತ ವಸತಿ ನಿಲಯಗಳಲ್ಲೇ ನಾವು ವಾಸ ಇರಬೇಕು, ಕಡ್ಡಾಯ ಇದು. ಆದ್ರೆ ಆ ವಸತಿ ನಿಲಯಗಳಿಗೆ ನಮಗೆ ನಮ್ಮ ಒಂದು ವೇತನದಲ್ಲಿ ಇರುವಂತ ಎಚ್ ಆರ್ ಎ ಕಡಿತಗೊಳಿಸೋದು ಯಾವ ನ್ಯಾಯ ಸರ್? ವಸತಿ ಮಕ್ಕಳುಗಳ ಆರೋಗ್ಯಕ್ಕೋಸ್ಕರ ಇಪ್ಪತ್ನಾಲ್ಕು ಗಂಟೆ ದುಡಿತಿದ್ದೀವಿ. ನಮ್ಮ ಆರೋಗ್ಯಕ್ಕೆ ಹೊಣೆ ಹೊಣೆಗಾರರು ಯಾರು ಸರ್? ಸರ್ಕಾರಿ ನೌಕರರಿಗೆ ನೀಡಿರುವಂತ ನಮಗೆ ನಗದು ರಹಿತವಾದಂತ ಸೌಲಭ್ಯ, ಆರೋಗ್ಯ ಸೌಲಭ್ಯವನ್ನ ನಮಗೆ ವಿಸ್ತರಿಸಬೇಕು. ಮತ್ತೆ ಇವೆಲ್ಲವೂ ನಮಗೆ ಕಾರ್ಯಗತ ಆಗ್ಬೇಕು ಅಂತ ಅಂದ್ರೆ ನಮ್ಮ ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ನಿರ್ದೇಶನಾಲಯ ಆಗ್ಬೇಕು ಸರ್. ಅದು ನಿರ್ದೇಶನಾಲಯ ಆಗಿದ್ದೇ ಆದ್ರೆ ನಮ್ಮೆಲ್ಲ ಬೇಡಿಕೆಗಳು ಖಂಡಿತ ಈಡೇರ್ತವೆ. ನಿರ್ದೇಶನಾಲಯ ಆಗ್ಲಿ, ಅದು ಆಗೋದಿಲ್ಲ ಅನ್ನೋ ಪಕ್ಷಕ್ಕೆ ನಮ್ಮೆಲ್ಲ ಶಾಲೆಗಳನ್ನ ಈಗೇನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಗಳಡಿ ಏನು ಮೂರು ಇಲಾಖೆಗಳಿಂದ ನಡೀತಿದಾವೆ, ಆಯಾಯ ಇಲಾಖೆಗಳಿಗೆ ಅಲ್ಪಸಂಖ್ಯಾತರ ಮುರಾರ್ಜಿ ಶಾಲೆಗಳನ್ನ ಹೇಗೆ ನಿರ್ದೇಶನ ನಿರ್ದೇಶನಾಲಯ ಮಾಡಿ ಅವುಗಳನ್ನ ವಿಭಜನೆ ಮಾಡಿ ವಿಂಗಡಿಸಿ ಅವರಿಗೆ ಸ್ವಾಯತ್ತತೆ ಕೊಟ್ಟು ಸರ್ಕಾರಿ ಸಂಸ್ಥೆಗಳು ಅಂತ ಘೋಷಣೆ ಮಾಡಿದ್ರು. ಆ ರೀತಿ ನಮಗೆ ಘೋಷಣೆ ಆಗ್ಬೇಕು ಸರ್. ನಮ್ಮ ಶಾಲೆಗಳನ್ನ ದಯಮಾಡಿ ನಿರ್ದೇಶನಾಲಯ ಮಾಡಿ ನಮ್ಮೆಲ್ಲ ನೌಕರರಿಗೆ ಮುಕ್ತಿ ದೊರಕಿಸ್ಕೊಡಿ ಸರ್. ಸಂತೃಪ್ತಿಯಿಂದ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಸರ್. ಈ ಒಂದು ಫಲಿತಾಂಶವನ್ನ ಮುಂದುವರಿಸಿ ನಮ್ಮ ಸಂಸ್ಥೆಗಳನ್ನ ಇನ್ನೂ ಎತ್ತರಕ್ಕೆ ನಾವು ಏರಿಸ್ತೀವಿ ಸರ್. ಹಾಗಾಗಿ ಯಾವುದೇ ವಿರುದ್ಧ ಇಲ್ಲ ಸರ್. ನಾವು ಸರ್ಕಾರದ ಹತ್ರ ನಮ್ಮ ಬೇಡಿಕೆ ಹೇಳ್ತಿದೀವಿ ಅಷ್ಟೇ. ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇಲ್ಲ, ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ಇಲ್ಲ ಸರ್. ಇಷ್ಟು ವಿಚಾರವನ್ನು ದಯಮಾಡಿ ಮಾನ್ಯ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ತಾವು ತಿಳಿಸಿ ನಮಗೆ ಸಹಾಯ ಮಾಡಬೇಕು ಅಂತ.
ದಯವಿಟ್ಟು ಹೋಲ್ಡ್ ಮಾಡ್ಕೊಳ್ಳಿ ಅದನ್ನ ಪ್ಲೀಸ್ ಮೇಡಮ್.